ನಮಸ್ತೆ ಗೆಳೆಯರೇ, ನಾವಿಂದು ನಮ್ಮ ಕರ್ನಾಟಕದ ಬೆಟ್ಟಗಳಲ್ಲಿ ಎರಡು ಥರನಾದ ಬೆಟ್ಟಗಳಿವೆ. ಒಂದು ಮಲೆನಾಡು ಬೆಟ್ಟ ಹಾಗೂ ಒಂದು ಕುರ್ಚಲ್ ಬೆಟ್ಟ. ನಾವೀಗಿರೋದು ಕುರ್ಚಲ್ ಬೆಟ್ಟಗಳಲ್ಲಿ. ಈ ಕುರ್ಚಲ್ ಬೆಟ್ಟಗಳಲ್ಲಿ ಸಿಗುವಂತಹ ಹಣ್ಣುಗಳಾಗಬಹುದು, ಗೆಡ್ಡೆ ಗೆಣಸುಗಳಾಗಬಹುದು ಹಾಗೂ ತನ್ನದೇ ಆದ ವಿಶಿಷ್ಟ ಗುಣಗಳನ್ನು ಹೊಂದಿರುವಂಥ ಅಂಟಿನ ಗಿಡಗಳ ಬಗ್ಗೆ ನಾನು ಸ್ವಲ್ಪ ಪರಿಚಯ ಮಾಡಿಕೊಡ್ಬೇಕಂತ ಮಾಡಿದ್ದೀನಿ. ಇವೆಲ್ಲಗಳನ್ನು ನಾವು ಈಗ ಕೇವಲ ಪುಸ್ತಕೀಯವಾಗಿ ಮಾತ್ರ ನೋಡಿದ್ದೇವೆ. ಆದ್ದರಿಂದ ನಾವು ಪ್ರಾಕೃತಿಕವಾಗಿ ನೋಡುವಂತಹ ಹಲವಾರು ಪದಾರ್ಥಗಳ ಬಗ್ಗೆ, ಅಂಟುಗಳ ಬಗ್ಗೆ ಹಾಗೂ ರೋಗ ನಿರೋಧಕ ಶಕ್ತಿಯನ್ನು ಹೊಂದಿರುವಂಥ ಹಣ್ಣುಗಳ ಬಗ್ಗೆ ನಮಗೆ ತಿಳಿಸಿಕೊಡ್ತಿದ್ದೇನೆ. ಹಾಗಾದರೆ ಬನ್ನಿ ಒಂದೊಂದಾಗಿ ನೋಡೋಣ. ಇವಾಗ ಮೊದಲನೇದಾಗಿ ಉತ್ತರ ಕರ್ನಾಟಕದ ಕುರ್ಚಲ್ ಬೆಟ್ಟಗಳಲ್ಲಿ ಸಾಮಾನ್ಯವಾಗಿ ಸಿಗುವಂತಹ ಒಂದು ಗೆಡ್ಡೆ ಗೆಣಸಿನ ಪದಾರ್ಥದ ಬಗ್ಗೆ ನಮ್ಗೆ ತಿಳಿಸಿಕೊಡ್ತಾ ಇದ್ದೇನೆ. ಅದರ ಹೆಸರು ಉಲ್ಕ್ ಅಂತ. ಅದರ ಬಗ್ಗೆ ಹೆಚ್ಚಿನ ವಿವರವನ್ನು ನನ್ನ ಗೆಳೆಯನಾದಂಥ ಉಮೇಶ್ ಉಪ್ಪಾರ ತಿಳಿಸಿಕೊಡ್ತಾನೆ. ಬನ್ನಿ
ಇದು ಉಲ್ಕ್ ಅಂತೇಳಿ, ಇದು ನೋಡಲಿಕ್ಕೆ ಆಲೂಗಡ್ಡೆ ಥರ ಕಾಣ್ತದ. ಗೆಡ್ಡೆ ಗೆಣಸುಗಳಲ್ಲಿ ಇದು ಕೂಡ ಒಂದು ನ್ಯಾಚುರಲ್ ಆಗಿ ಬೆಳೆದಂಥ ಒಂದು ಗೆಡ್ಡೆ.
ಫ್ರೆಂಡ್ಸ್, ಸುಮಾರು ಹೊತ್ತು ಹುಡುಕಿದ ನಂತರ ನಮಗೆ ಉಲ್ಕ್ ಸಹ ಸಿಕ್ಕಿದೆ. ಅದನ್ನು ನೋಡೋಣ ಬನ್ನಿ.
ಇದೇ ನೋಡಿ ulka, ಇದೇ ulka. ಇದು ಬಹಳ ಸೂಕ್ಷ್ಮ ಆಗಿರ್ತದ ಕಾಂಡ. ಅದನ್ನು ನಾವೇನು ಮಾಡಬೇಕು, ನಿಧಾನವಾಗಿ ಕಲ್ಲುಗಳನ್ನು ಸರಿಸ್ತಾ ನಾವೇನು ಮಾಡಬೇಕು, ಅದನ್ನು ಕಟ್ಟಿಗೆಲೆ ತಕ್ಕೊಳ್ಬೇಕು. ಇಷ್ಟು ಗಡ್ಡೆಗಳಿದಾವೆ ನೋಡ್ರಿ, ಹೌದಾ?
ಫ್ರೆಂಡ್ಸ್, ಈಗ ನಾವು ಒಂದು ಗಡ್ಡೆ ಬಗ್ಗೆ ನಿಮಗೆ ಹೇಳ ಪರಿಚಯ ಮಾಡಿಕೊಡ್ತೀನಿ. ಆ ಗಡ್ಡೆ ಹೆಸರೇನಪ್ಪ ಅಂದ್ರೆ ನರಿ ಉಳ್ಳಾಗಡ್ಡೆ ಅಂತ ಕರಿತೀವಿ ನಾವು ನಮ್ಮ ಈ ಗ್ರಾಮೀಣ ಮಟ್ಟದಲ್ಲಿ. ಆ ನರಿ ಉಳ್ಳಾಗಡ್ಡೆಯನ್ನು ಸಹಜವಾಗಿ ಮನುಷ್ಯರು ಯಾರೂ ತಿನ್ನೋದಿಲ್ಲ. ಏಕೆಂದರೆ ಅದನ್ನು ಈ ಗುಡ್ಡಗಾಡುಗಳಲ್ಲಿ ವಾಸಿಸುವಾಗುವಂಥ ತೋಳಾಗಲಿ ನರಿ ಆಗಲಿ ಅದನ್ನು ನೆಲವನ್ನು ಅಗೆದು ತಿಂತವೆ. ಅದಕ್ಕಾಗಿ ಗ್ರಾಮೀಣ ಭಾಷೆಯಲ್ಲಿ ಅದಕ್ಕೆ ನರಿ ಉಳ್ಳಾಗಡ್ಡೆ ಅಂತ ಕರೀತಾರೆ. ಅದು ನೋಡಲಿಕ್ಕೆ ಈರುಳ್ಳಿ ಥರ ಇರುತ್ತೆ, ಆದರೆ ದೊಡ್ಡದಿರುತ್ತೆ ಗಡ್ಡೆ. ನಮಸ್ತೆ ಫ್ರೆಂಡ್ಸ್, ಈಗ ಈ ನಮ್ಮ ಉತ್ತರ ಕರ್ನಾಟಕದ ಈ ಕುರುಚಲು ಬೆಟ್ಟಗಳಲ್ಲಿ ಕಾಣಸಿಗುವಂತಹ ಇನ್ನೊಂದು ವಿಶಿಷ್ಟವಾದಂಥ ಒಂದು ಹಣ್ಣಿನ ಗಿಡ ಬಗ್ಗೆ ನಾವು ಬಂದಿದ್ದೇವೆ. ಈಗ ಈ ಹಣ್ಣಿನ ಗಿಡದ ಹೆಸರು ಏನಂದರೆ bikkihannu ಅಂತ ಹೇಳಿ. ಇಲ್ಲಿ ನೀವು ನೋಡ್ತಾ ಇರ್ಬೋದು bikkihannu ಇಲ್ಲಿದೆ ನೋಡಿ. ಇವು ಇದು ಕಾಯಿ ಇದೆ, ಇದು ಹಣ್ಣಾಗಿ ಇಲ್ಲಿ ನೆಲಕ್ಕೆ ಉದುರುತ್ತೆ. ಅದನ್ನು ತಿಂದರೆ ತುಂಬ ರುಚಿಕರ ಆಗಿರುತ್ತೆ. ಇಲ್ಲಿದೆ, ಇಲ್ಲಿದೆ ನೋಡಿ.